ಶ್ರೀರಂಗಪಟ್ಟಣದ ತಾಲೂಕಿನ ಹಂಗರಹಳ್ಳಿ ಗ್ರಾಮದ ಸರ್ವೆ ನಂಬರ್ 185ರಲ್ಲಿ ಅರಣ್ಯ ಜಾಗದ ಸರ್ವೆಗೆ ಬಂದ ಅಧಿಕಾರಿಗಳಿಗೆ ಹಂಗರಹಳ್ಳಿ ಸೇರಿದಂತೆ ಸುತ್ತಮುತ್ತಲ ಗ್ರಾಮದ ಜನರು ಅಡ್ಡಿ ಮಾಡಿದ್ದಾರೆ. ಈ ವೇಳೆ ಸ್ಥಳದಲ್ಲಿ ಅಧಿಕಾರಿಗಳ ಜೊತೆ ಗ್ರಾಮಸ್ಥರ ನಡುವೆ ಮಾತಿನ ಚಕಮಕಿ ನಡೆದಿದ್ದು, ಏಪ್ರಿಲ್ 22ರಂದು ದಿಶಾ ಸಭೆ ನಡೆದ ಬಳಿಕ ಸರ್ವೆ ನಡೆಸುವಂತೆ ಅಧಿಕಾರಿಗಳಿಗೆ ಮನವಿ ಮಾಡಿದ್ದಾರೆ. ಗ್ರಾಮಸ್ಥರ ಮನವಿಗೆ ಸ್ಪಂದಿಸಿದ ಅಧಿಕಾರಿಗಳು ಏಪ್ರಿಲ್ 25ರವರೆಗೆ ಕಾಲಾವಕಾಶ ನೀಡಿದ್ದು, ಕ್ಷೇತ್ರದ ಪ್ರಭಾವಿ ಶಾಸಕರ ಕಿರುಕುಳದಿಂದ ಅಧಿಕಾರಿಗಳು ಇಲ್ಲಿಂದ ಸಣ್ಣಪುಟ್ಟ ಕೆಲಸ ಮಾಡುವವರನ್ನು ನಮ್ಮನ್ನ ಒಕ್ಕಲೆಬ್ಬಿಸುತ್ತಿದ್ದಾರೆ ಎನ್ನುವ ಆರೋಪ ಕೇಳಿಬರುತ್ತಿದೆ.
ಇಲ್ಲಿ ಅಂಗ್ರಹಳ್ಳಿ ಮತ್ತು ಮಂಡೂದರ ಸರ್ವೆ ನಂಬರ್ ಎರಡು. ಅಂಗ್ರಹಳ್ಳಿ ಸರ್ವೆ ನಂಬರು 180 ಸರ್ವೆ ನಂಬರು ಮತ್ತು ಮುಂಡುದ ಸರ್ವೆ ನಂಬರ್ 305 ಸರ್ವೆ ನಂಬರ್ ಸರ್. ಇದು ಮೊದಲು ಹಿಂದೆ ಸಹ ಎಲ್ಲ ಗೋಮಾಳದಲ್ಲಿ ನಮಗೆ ಲೀಗಲ್ ಲೀಸ್ ಕೊಟ್ಟಿದ್ದರು. ಆ ಲೀಸ್ ಕೊಟ್ಟಿದಾಗ ಇದು 1985 86ರಲ್ಲಿ ಸಹ ಲೀಸ್ ಆಗ ಪಂಚಾಯತಿ ವ್ಯಾಪ್ತಿಯಿಂದ ಸಹ ನಮಗೆ ಅದು ಹರಾಜು ಕಥೆಯಿಂದಲೇ ನಡ್ಕೊಂಡು ಬರ್ತಿತ್ತು ಸರ್. ಅದಾಗ ಆಮೇಲೆ ಹರಾಜು ನಮ್ಮ ಪಟೇಲ್ ಬಸವೇಗೌಡರು ಇದರಿಂದಲೇ ನಡೀತಿತ್ತು ಅದು. ಅದು ಎಲ್ಲ ಪಾಪ ಎಲ್ಲ ಗ್ರಾಮದವರು ಒಂದೊಂದು ಅಂದರೆ ಸಗಲ ಕ್ವಾರಿ ಹಿಡ್ಕೊಂಡು ಸಹ ಮಾಡ್ಕೊಂಡು ಜೀವನ ಮಾಡ್ತಿದ್ರು. ಆಮೇಲೆ NOC ಅಂತ ಬಂದು ಬುಕ್ ಮಾಡಿ ಸಹ 2000ನೇ ಇಸ್ವಿಲಿ NOC ಅಂತ ಬುಕ್ ಬರ್ತದೆ ಸರ್. ಆಗ NOC ಮಾಡಿ ಬುಕ್ ಕೂಡ 5 ವರ್ಷಕ್ಕೆ ಒಂದು ಸಲ ಲೀಗಲ್ ಮಾಡಿ ಲೀಸ್ ಕೊಟ್ಟು ಕೊಡ್ತಿದ್ರು ಸರ್. ಈಗ ಅದು ಗೋಮಾಳ ಸಹ ನಮಗೆ ಲೀಗಲ್ ಕೊಟ್ಟಿದ್ರು. ಈಗ ಗೋಮಾಳನೇ ಅಲ್ಲೂ ಸಹ ನಮ್ಗೆ ಅದ್ಲು ಬದಲು ಅಲ್ಲೂ ಈಗ ಮುಂಡುದರಲ್ಲಿ ಅಂಗ್ರಹಳ್ಳಿಲಿ ಹೆಂಗೆ ಅದ್ಲು ಬದಲು ಮಾಡಿ ಗೋಮಾಳನ ಬೇರೆ ಕಡೆ ಫಾರೆಸ್ಟ್ ಇದು ಮಾಡ್ತಾಯಿದ್ದಾರೆ, ಹಂಗೆ ನಮ್ಮ ಮುಂಡುದರಲ್ಲೂ ಅದು ಬದಲು ಮಾಡಿ ಮುಂದೆ ಸರ್ವೆ ನಂಬರ 305ರಲ್ಲೂ ಫಾರೆಸ್ಟ್ ಲ್ಯಾಂಡ ನಮ್ದು ಅದು ಬದಲು ಮಾಡಿ ಬೇರೆ ಮಾಡ್ತಾರೆ ಸರ್. ನಮ್ಮ ಅಲ್ಲೂ ನಾವು ಇಲ್ಲಿ ಹೆಂಗೆ ಅಂಗ್ರಹಳ್ಳಿಲಿ ಹೆಂಗೆ ಜೀವನ ಮಾಡ್ಕೊಂಡು ಕಲ್ಲು ಗಣಿಗಾರಿಕೆ ಮಾಡ್ಕೊಂಡು ಹೋಯ್ತೀವಿ, ಜೀವನ ಮಾಡ್ಕೊಯ್ತಿದ್ರು, ಹಂಗೆ ನಮ್ಮ ಮುಂಡುದರಲ್ಲೂ ಬೇಕಾದಷ್ಟು ಸಾವಿರಾರು ಜನ ಜೀವನ ಮಾಡ್ಕೊಂಡು ಕಲ್ಲು ಗಣಿಗಾರಿಕೆ ನಂಬ್ಕೊಂಡು ಅದನ್ನೇ ನಂಬ್ಕೊಂಡು ಜೀವನ ಮಾಡ್ಕೊಂಡು ಹೋಗ್ತಾರೆ. ಅದನ್ನ ಏನೋ ನಮಗೆ ಹಿಂದೆ ಹೆಂಗೆ ನಡ್ಕೊಂಡು ಹೋಯ್ತಿತ್ತ ಹಂಗೆ ನಡ್ಕೊಂಗೆ ಒಳ್ಳೇದು ಮಾಡಿಕೊಡಿ ಅಂತ ಕೇಳ್ಕೊತಾ ಇದೀವಿ ಸರ್.
ಸರ್, ಈ ಅಂಗ್ರಹಳ್ಳಿ ಒಳಗಡೆ ಕೆಲವು ಭೋಗಿ ಜನಗಳು ಒಂದು 60-70 ವರ್ಷದಿಂದ ಇದೇ ಅಂತ ಜೀವನನ ನೆಮ್ಕೊ ಬಂದು ಕಲ್ಗಣಿಗಾರಿಕೆ ಉತ್ಪಾದನೆ ಮಾಡಿದವ್ರೆ ಈ ಭೋಗಿ ಜನಗಳು. ಕಸ್ಬಿರೋದು ಅವ್ರಿಗೆ. ಅವರು ಕಲ್ಲು ಬಿಟ್ರೆ ಒಂದು ಗುದ್ಲಿ ಮಣ್ಣು ತೆಗಿಕ್ಕೂ ಬರಲ್ಲ, ಇಲ್ಲ ಜೀವನ ಅದು ಬಿಟ್ರೆ ಗಾರೆವರೆಗೂ ಬರಲ್ಲ ಸರ್. ಆ ಭೋಗಿ ಜನಗಳಿಗೆ ಆ ಉದ್ಯೋಗ ತಿತ್ಕೊಂಡು ಈ ಕೆಲವು ಅಧಿಕಾರಿಗಳು ನಮಗೆ ಬಂದು ಸರ್ವೆ ಮಾಡಿ ಬೇರೆಯವ್ರಿಗೆ ಬರ್ಕೊಡ್ತಿರೋ ಉದ್ದೇಶ ಆ ಒಂದು 20-30 ಎಕರೆ ಇರುವಂಥ ಗಣಿನ ಬ್ಯಾರ್ಯಾರು ಬರ್ಕೊಂಡು ಇವರೆಲ್ಲರೂ ತಬ್ಲಿ ಮಾಡೋಕ್ಕೆ ಒಂದು ದಾರಿ ತಪ್ಪಿಸ್ತಾರೋ ಸರ್. ದಯವಿಟ್ಟು ಅಧಿಕಾರಿ ಆಗ್ಬೋದು, ಒಬ್ಬರು ರಾಜಕಾರಣಿ ಆಗ್ಬೋದು, ಈ ಒಂದು ಬಡ ಜನಗಳ ಕುಟುಂಬ ಇದೊಂದು ಏನಾರು ಕೈ ಜಾರಿದ್ರೆ ಸರ್ ಅವರೆಲ್ಲ ಜೀವನನ ಇಸಾ ಕುಡಿ ಸನ್ನಿವೇಶಕ್ಕೆ ಬಂದಾರ ಸರ್.
ಅನ್ನ
ಇವತ್ತು ಪಾಪ ಅದು ಬಿಟ್ರೆ ಒಂದು ಮಣ್ಣು ಕೂಡ ಹೊರಗೆ ಬರಲ್ಲ ಸರ್, ಒಂದು ನಾಟಿ ಕೂಡ ಮಾಡಿಕ್ ಬರಲ್ಲ ಅಂತ ಒಂದು 200 ಜನ ಇದ್ದಾರೆ ಸರ್. 200 ಮನೆಯೂ ಕೂಡ ನಾಶ ಆಗೋಯ್ತು ಸರ್. ದಯವಿಟ್ಟು ಅವ್ರ ಜೀವನ ಮಾಡೋಕ್ಕೆ ವೃತ್ತಿ ಉಳಿಸ್ಕೊಡಿ. ಅವ್ರನ್ನ ಒಂದು ಏನಾರು ಒಂದು ಒಳ್ಳೇದಾದ್ರೆ ಒಂದು ಆ ಕಸಬು ಇವತ್ತು ಎಷ್ಟು ತಲೆಮಾರ್ಗ ಮಾಡ್ಕೊಂಬಂದಾರೆ, ಅದೊಂದು ಕಸಬಲ್ಲಿ ಅವ್ರ ಜೀವನ ಮಾಡ್ಕೊಂಡು ಅನ್ನದ ಅಂಗಳ್ಳಿ ಮುಂಡದ್ಗೆರೆನ ಒಂದು ದಾರಿ ಒಂದು ಒಳ್ಳೆ ದಾರಿ ಮಾಡ್ಕೊಡಿ ಸ್ವಾಮಿ ದಯವಿಟ್ಟು.
ಅಂಗ್ರಹಳ್ಳಿ ಮುಂಡಿದ್ದಾರೆ.
ಸರ್, ಏನಿಲ್ಲ, ಅಂಗ್ರಹಳ್ಳಿ ಗ್ರಾಮದ 185ನೇ ಸರ್ವೆ ನಂಬರು ಗೋಮಾಳ ಮತ್ತು ಫಾರೆಸ್ಟ್ ಲ್ಯಾಂಡ್ ಇದೆ. ಇಲ್ಲಿ ಹಿಂದೆಯಿಂದ ಗ್ರ್ಯಾಂಟ್ ಕೊಟ್ಟಿದ್ದಾರೆ 1996ರಲ್ಲಿ. ಎಲ್ಲ ಗಣಿ ಭೂವಿಜ್ಞಾನ ಇಲಾಖೆಯಿಂದ ಗ್ರ್ಯಾಂಟ್ ಕೊಟ್ಟಿದ್ದಾರೆ. ಮತ್ತು ಈ ಸಾಗುವಳಿ ಮತ್ತು ಇವೆಲ್ಲ ಇವೆ, ಜಮೀನಿವೆ, ಇವಕ್ಕೂ ಎಲ್ಲ ಗ್ರ್ಯಾಂಟ್ ಕೊಟ್ಟಿದ್ದಾರೆ. ಇಲ್ಲಿ ಸರ್ವೆ ಮಾಡೋಕ್ಕೆ ಅಧಿಕಾರಿಗಳು ಬಂದಿದ್ದರು. ಇವತ್ತು ನಾವು ಇವ್ರನ್ನ ತಡೆ ಮಾಡಿದ್ದೀವಿ. ಯಾಕೆ ಅಂತ ಅಂದರೆ, ಹಿಂದೆ ಗ್ರಾಂಟ್ ಏನು ಕೊಟ್ಟಿದ್ದಾರೆ, ಹಿಂದೆ ಗ್ರಾಂಟ್ ಕೊಟ್ಟಿರೋದನ್ನ ಬದಲು ಅಳತೆ ಮಾಡಿ ಬಿಡಿ. ಫಸ್ಟು ಗೋಮಾಳ ಎಲ್ಲಿದೆ, ಹಿಂದೆ ಗೋಮಾಳದಲ್ಲಿರೋದು ಗೋಮಾಳನ ಇವರು ಬದಲು ಮಾಡಿ ಚೇಂಜ್ ಮಾಡಿ ಬೇರೆ ಕಡೆ ಮಾಡೋಕ್ಕೆ ಮಾಡಿ ಇವರು ಅಧಿಕಾರಿಗಳು ಎಲ್ಲ ಮಾಡ್ತಾಯಿದ್ದಾರೆ.
ಅವ್ರ ಹೆಸರು ಹೇಳಿ.
ನಾವು ಅದಕ್ಕೆ ಈಗ ರೆವಿನ್ಯೂ ಡಿಪಾರ್ಟ್ಮೆಂಟವರು, ಫಾರೆಸ್ಟ್ ಇಲಾಖೆಯವರು ಎಲ್ಲ ಬಂದಿದ್ದರು. ನಾವು ತಡೆ ಮಾಡಿ ಮಾಡಬೇಡಿ, ಫಸ್ಟು ನಮ್ಮ ಗ್ರ್ಯಾಂಟ್ಗಳು ಏನು ಹಿಂದೆ 96ರಲ್ಲಿ ಕೊಟ್ಟಿದ್ದರು ಅವೆಲ್ಲನೂ ಸರ್ವೆ ಮಾಡಿ ಅಳತೆ ಮಾಡಿ ಬಿಡಿ, ಆಮೇಲೆ ನೀವು ಇದು ಮಾಡಿ. ಫಸ್ಟು ನೀವೆಲ್ಲ ಮಾಡಿ ಇರೋದು ಸ್ಕೆಚ್ನೇ ಚೇಂಜ್ ಮಾಡಿ ಅದಲು ಬದಲು ಮಾಡಿ ಮಾಡ್ತಾಯಿದ್ದೀರಲ್ಲ, ಇದು ನ್ಯಾಯ ಅಲ್ಲ ಅಂತ ನಾವು ಹೇಳಿದ್ದೀವಿ. ಅದಕ್ಕೂ ಮೊದಲೇ ನಾವೇನು ಮಾಡಿದ್ವಿ, ಎಲ್ಲ ಕಡೆ ಅರ್ಜಿಗಳು ಕೊಟ್ಟಿದ್ದೀವಿ, ತಕರಾರು ಮಾಡಿದ್ದೀವಿ, ಇದು ಮಾಡಬೇಡಿ, ಇದು ಸರಿ ಇಲ್ಲ, ಸೂಕ್ತವಾದ ಇದಲ್ಲ ಇದು ಅಂತ. ಆಮೇಲೆ ಈಗ ಆಲ್ರೆಡಿ ಕುಮಾರಸ್ವಾಮಿ ಅಣ್ಣವ್ರಿಗೆ ಕೊಟ್ಟಿದ್ದೀವಿ, MP ಅವ್ರಿಗೆ, ಇದು ಈ ಥರ ಎಲ್ಲ ಮಾಡ್ತಾಯಿದ್ದಾರೆ, ನೀವು ಇದು DC ಅವ್ರಿಗೆ ಮಾತಾಡಿ ನೀವು ಇದು ಮಾಡಬೇಕು ಅಂತ ನಾವು ಕೇಳ್ಕೊಂಡಿದ್ದೀವಿ. ಅವರು ಹೇಳಿದ್ದಾರೆ, ಈಗ 22ಕ್ಕೆ ದಿವಸ ಮೀಟಿಂಗ್ ಇದೆ, ಅವತ್ತು ನಾನು ಮಾತಾಡ್ತೀನಿ, ಮಾತಾಡಿ ಇದಕ್ಕೆ ಏನಾದ್ರು ಒಂದು ಪರ್ಯಾಯ ಮಾಡುವ ಅಂತ ಹೇಳಿದ್ದಾರೆ ಅವರು. ಅದಕ್ಕೆ ಇವತ್ತು ಬಂದಿದ್ದರು, ನಾವು ಇದು ತಡೆ ಹಿಡ್ದು ವಾಪಸ್ ಕಳಿಸಿದ್ದೀವಿ ಅಷ್ಟೇ.
ಅಲ್ಲ, ಏನಕ್ಕೆ ಈ ಥರ ಸಮಸ್ಯೆ ಉದ್ಭವ ಆದದ್ದು ಏನಕ್ಕೆ? ಇದು ರಾಜಕೀಯ ಹಿನ್ನೆಲೆನಾ ಅಥವಾ ಏನು?
ಇದು ಈಗ ಮಾಮೂಲಿ ಈಗ ಹೇಳಿದ್ರೆ ನಮ್ಮ ಬಂದ ಮಾಹಿತಿ ಪ್ರಕಾರ ಇವರು ಶಾಸಕರು ಈ ಕಡೆ ಅಳತೆ ಮಾಡಿ ಅಂತ ಅಧಿಕಾರಿಗಳಿಗೆ ಪ್ರಜಾರ್ ಹಾಕವ್ರೆ ಅಂತ ನಮಗೆ ಮಾಹಿತಿ ಇದೆ. ಇವರು ಏನು ಮಾಡ್ತಾರೆ, ಅಧಿಕಾರಿಗಳು ಬಂದು ದಿನ ಈಗ ಆಲ್ರೆಡಿ ನಾವು 4-5 ಬಾರಿ ತಡೆದಿದ್ದೀವಿ ಗ್ರಾಮಸ್ಥರು, ಸುತ್ತಮುತ್ತ ಹಳ್ಳಿಯವರೆಲ್ಲ. ಇಲ್ಲಿ ಸಾವಿರಾರು ಜನ ಊಟ ಮಾಡ್ತಾಯಿದ್ದಾರೆ ಇದರಲ್ಲಿ ಜೀವನ ಮಾಡ್ಕೊಂಡು. ಹಿಂದೆ ನಮಗೆ ಜೀವನ ಮಾಡೋಕ್ಕೆ ಗ್ರಾಂಟು ಇರೋದ ಬಿಟ್ಕೊಡಿ ಅಂತ ನಾವು ಕೇಳ್ತಾ ಇದ್ದೀವಿ. ಇದು ಏನೋ ಒಂದು ಹೊಂದಾಣಿಕೆಯಲ್ಲಿ ಮಾಡಿ ಬಿಟ್ಕೊಡುವಂಥದ್ದು ಅಧಿಕಾರಿಗಳಿಗೂ ಇಲ್ಲ, ಇತ್ತಾಗೆ ಶಾಸಕರಿಗೂ ಇಲ್ಲ. ಈ ಥರ ಮಾಡಿ ನಮಗೆಲ್ಲನೂ ಒಕ್ಲೆಬ್ಬಿಸ್ತಾ ಇದ್ದಾರೆ. ಈಗ ನಮಗೆ ಇಲ್ಲಿ ಇರೋಕ್ಕೆ ಸ್ಥಳ ಇಲ್ಲ, ಹಂಗಾಗಿದೆ. ನಾವು ಇಲ್ಲೇ ಹುಟ್ಟಿ ಬೆಳೆದು ಸಾವಿರಾರು ಜನ ಸುತ್ತಮುತ್ತಳ್ಳಿ ಜನ ಎಲ್ಲ ಇದರಲ್ಲಿ ಜೀವನ ಮಾಡ್ತಾಯಿದ್ದಾರೆ. ಎಲ್ಲರಿಗೂ ಗೊತ್ತು, ಶಾಸಕರಿಗೂ ಗೊತ್ತು, ಹಾಲಿ ಶಾಸಕರಿಗೂ ಗೊತ್ತು, ಮಾಜಿ ಶಾಸಕರಿಗೂ ಗೊತ್ತು, ಎಲ್ಲರಿಗೂ ಗೊತ್ತಿದು. ಇದು ಈ ಥರ ಆಗಿ ನಾವು ದಿನನಿತ್ಯ ಇದು ಹೋರಾಟ ಮಾಡುವಂಗಾಗೈತೆ. ಇದು ಅಧಿಕಾರಿಗಳೇ ಆಗಲಿ ಮತ್ತು MP ಅವರಾಗಲಿ ಯಾರೇ ಆದರೂ ಇದೆಲ್ಲನೂ ಒಂದು ನ್ಯಾಯ ಕೊಡಿಸ್ಬೇಕು ಅಂತ ನಾವು ಕೇಳ್ಕೊತೀವಿ.
ನಿಮ್ಮ ಹೆಸರು?